ಎಲ್ಲಿಯದನೋ ಅದೆಲ್ಲಿಯದಕೋ ಹೆಣೆಯುವನು ಒಲ್ಲೆವೆನೆ ನೀವೇ ಕಿತ್ತಾಡಿಕೊಳಿರೆನುವನ್ ಬೆಲ್ಲದಡುಗೆಯಲಿ ಹಿಡಿ ಮರಳನೆರಚಿರಿಸುವನು ಒಳ್ಳೆಯುಪಕಾರಿ ವಿಧಿ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ವಿವಿಧ ಮುಖಗಳನ್ನು ಕುರಿತು ಚಿಂತನೆಗಳನ್ನು ಒಳಗೊಂಡಿದೆ. ಎಲ್ಲಿಯದನೋ ಅದೆಲ್ಲಿಯದಕೋ ಹೆಣೆಯುವನು ಎಂದರೆ ವಿಧಿಯು ಎಲ್ಲಿಂದಲೋ ಒಂದನ್ನು ತೆಗೆದುಕೊಂಡು ಇನ್ನೆಲ್ಲೋ ಒಂದಕ್ಕೆ ಜೋಡಿಸುತ್ತಾನೆ. ಅಂದರೆ ವಿಧಿಯ ಕಾರ್ಯವು ಅನಿರೀಕ್ಷಿತ ಮತ್ತು ಅಗ್ರಾಹ್ಯವಾಗಿರುತ್ತದೆ, ಅದು ನಮ್ಮ ತಿಳುವಳಿಕೆಗೆ ಮೀರಿದ್ದು. ಇದು ವಿಧಿಯ ಸರ್ವಶಕ್ತಿತ್ವವನ್ನು ಮತ್ತು ಅದರ ಅಚಿಂತ್ಯತೆಯನ್ನು ಎತ್ತಿ ತೋರಿಸುತ್ತದೆ. ವಿಧಿಯು ತನ್ನದೇ ಆದ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಅದರ ಮಾರ್ಗಗಳು ನಮಗೆ ಅರ್ಥವಾಗುವುದಿಲ್ಲ. ನಮ್ಮ ಜೀವನದಲ್ಲಿ ನಡೆಯುವ ಅನೇಕ ಘಟನೆಗಳು ವಿಧಿಯ ಕೈವಾಡದಿಂದ ಆಗುತ್ತವೆ ಮತ್ತು ಅವುಗಳನ್ನು ನಾವು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಒಲ್ಲೆವೆನೆ ನೀವೇ ಕಿತ್ತಾಡಿಕೊಳ್ಳಿರೆನುವನ್ ಎಂಬುದು ವಿಧಿಯು ನಮ್ಮ ಇಚ್ಛೆಗೆ ವಿರುದ್ಧವಾಗಿ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ವಿವರಿಸುತ್ತದೆ. ಇದರ ಅರ್ಥವೇನೆಂದರೆ, ನಾವು ಏನನ್ನು ಬಯಸುತ್ತೇವೆಯೋ ಅದು ಆಗದೆ ವಿಧಿ ಅಥವಾ ಅದೃಷ್ಟವು ನಮ್ಮ ಇಚ್ಛೆಗೆ ವಿರುದ್ಧವಾದ ಕೆಲಸ ಮಾಡುತ್ತದೆ. ಉದಾಹರಣೆಗೆ, ನಾವು ಒಂದು ಕೆಲಸವನ್ನು ಮಾಡಲು ಬಯಸಿದರೆ, ಆದರೆ ಅದು ನಡೆಯದಿದ್ದರೆ, ಆಗ ನಾವು ವಿಧಿ ನಮ್ಮ ಇಚ್ಛೆಗೆ ವಿರುದ್ಧವಾಗಿ ಕೆಲಸ ಮಾಡಿದೆ ಎಂದು ಹೇಳಬಹುದು. ಈ ವಾಕ್ಯವು ಸಾಮಾನ್ಯವಾಗಿ ಹತಾಶೆ ಮತ್ತು ನಿರಾಶೆಯ ಸಂದರ್ಭಗಳಲ್ಲಿ ಬಳಸಲಾಗುತ್ತದೆ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಈ ವಾಕ್ಯವು ನಮ್ಮ ಜೀವನದಲ್ಲಿ ನಡೆಯುವ ಘಟನೆಗಳು ನಮ್ಮ ನಿಯಂತ್ರಣದಲ್ಲಿ ಇಲ್ಲ ಎಂದು ಹೇಳುತ್ತದೆ. ಕೆಲವೊಮ್ಮೆ ನಾವು ಏನನ್ನು ಮಾಡಲು ಪ್ರಯತ್ನಿಸಿದರೂ ವಿಧಿ ಅಥವಾ ಅದೃಷ್ಟವು ನಮ್ಮನ್ನು ಬೇರೆ ದಿಕ್ಕಿಗೆ ಕರೆದೊಯ್ಯುತ್ತದೆ. ಬೆಲ್ಲದಡುಗೆಯಲ್ಲಿ ಹಿಡಿ ಮರಳನೆರಚಿರಿಸುವನು ಎಂಬುದು ವಿಧಿಯು ನಮ್ಮ ಸಂತೋಷದಲ್ಲಿಯೂ ಕಷ್ಟಗಳನ್ನು ತರಬಲ್ಲುದು ಎಂಬುದನ್ನು ಸೂಚಿಸುತ್ತದೆ. ಬೆಲ್ಲದಡುಗೆ ಎಂದರೆ ಸಿಹಿ ಊಟ ಅಥವಾ ಸಂತೋಷದ ಸಮಯ. ನಮ್ಮ ಜೀವನದಲ್ಲಿ ಸಂತೋಷದ ಕ್ಷಣಗಳು ಬಂದಾಗ ಎಲ್ಲವೂ ಸುಗಮವಾಗಿ ಸಾಗುತ್ತಿದೆ ಎಂದು ನಮಗೆ ಅನಿಸುತ್ತದೆ. ಹಿಡಿಮರಳು ಎಂದರೆ ಸಣ್ಣ ಕಷ್ಟ ಅಥವಾ ತೊಂದರೆ. ಇದು ನಮ್ಮ ಸಂತೋಷವನ್ನು ಹಾಳು ಮಾಡುವಂತಹ ಸಣ್ಣ ಸಮಸ್ಯೆಗಳನ್ನು ಸೂಚಿಸುತ್ತದೆ. ಎರಚಿರಿಸುವನು ಎಂದರೆ ಬೆರೆಸುವುದು ಅಥವಾ ಹಾಳು ಮಾಡುವುದು. ಇಲ್ಲಿ ವಿಧಿಯು ನಮ್ಮ ಸಂತೋಷದಲ್ಲಿ ಕಷ್ಟಗಳನ್ನು ಸೇರಿಸುತ್ತದೆ ಎಂದು ಸೂಚಿಸುತ್ತದೆ. ವಿಧಿಯು ನಮ್ಮ ಸಂತೋಷದ ಕ್ಷಣಗಳಲ್ಲಿಯೂ ಸಹ ಕಷ್ಟಗಳನ್ನು ತರಬಲ್ಲದು. ನಮ್ಮ ಜೀವನದಲ್ಲಿ ಸಂತೋಷದ ಸಮಯ ಬಂದಾಗ ನಾವು ಎಚ್ಚರಿಕೆಯಿಂದ ಇರಬೇಕು ಮತ್ತು ಕಷ್ಟಗಳನ್ನು ಎದುರಿಸಲು ಸಿದ್ಧರಾಗಿರಬೇಕು. ಈ ಕಗ್ಗದಲ್ಲಿ ಮಾನ್ಯ DVG ಯವರು ವಿಧಿಯನ್ನು ಒಳ್ಳೆಯುಪಕಾರಿ ಎಂದು ಕರೆದಿದ್ದಾರೆ. ಏಕೆಂದರೆ ವಿಧಿಯು ನಮ್ಮ ಜೀವನದಲ್ಲಿ ಕಷ್ಟಗಳನ್ನು ತಂದರೂ ಅವು ನಮ್ಮನ್ನು ಬಲಶಾಲಿಗಳನ್ನಾಗಿ ಮಾಡುತ್ತವೆ ಮತ್ತು ನಮ್ಮ ಅನುಭವಗಳನ್ನು ಹೆಚ್ಚಿಸುತ್ತವೆ. ವಿಧಿಯು ನಮ್ಮನ್ನು ಪರೀಕ್ಷಿಸುತ್ತದೆ ಮತ್ತು ನಮ್ಮ ಸಹನೆಯನ್ನು ಹೆಚ್ಚಿಸುತ್ತದೆ. ಮಂಕುತಿಮ್ಮನ ಈ ಕಗ್ಗವು ನಮಗೆ ಜೀವನದ ಅನಿಶ್ಚಿತತೆಯನ್ನು ಮತ್ತು ವಿಧಿಯ ಅಚಿಂತ್ಯತೆಯನ್ನು ನೆನಪಿಸುತ್ತದೆ ಹಾಗೂ ವಿನಮ್ರತೆಯನ್ನು ಮತ್ತು ಸಹನೆಯನ್ನು ಕಲಿಸುತ್ತದೆ. ನಾವು ಜೀವನದಲ್ಲಿ ಏನೇ ಆಗಲಿ ಅದನ್ನು ಸ್ವೀಕರಿಸಲು ಮತ್ತು ಅದಕ್ಕೆ ಹೊಂದಿಕೊಳ್ಳಲು ಸಿದ್ಧರಾಗಿರಬೇಕು.